Guarantee ನ್ಯೂಸ್ಗೆ ಸ್ವಾಗತ. ನಾನು ಮಾರುತಿ ಪಾವಡ. ಬೆಳಗಾವಿಯ ಕಿಚ್ಚು. ರಾಜ್ಯದಲ್ಲಿ ಕಂಡಕ್ಟರ್ ಮೇಲೆ ಬೆಳಗಾವಿ ಗಡಿಭಾಗದಲ್ಲಿ ಆದಂತಹ ಒಂದು ಹಲ್ಲೆ, ಎಂ ಇ ಎಸ್ ಪುಂಡಾಟಿಕೆ ಪದೇ ಪದೇ ಚರ್ಚೆ ಆಗ್ತಾ ಇದೆ. ಕಳೆದ ಮೂರು ದಿನಗಳಿಂದಲೂ ಕೂಡ ರಾಜ್ಯಾದ್ಯಂತ ಹೆಚ್ಚು ಚರ್ಚೆ ಆಗ್ತಾ ಇದೆ. ಆದರೆ ರಾಜ್ಯಾದ್ಯಂತ ಈ ವಿಚಾರ ಚರ್ಚೆ ಆಗ್ತಿದ್ರೂ ಕೂಡ ಬೆಳಗಾವಿಯ ಗಡಿಭಾಗದಲ್ಲಿರುವಂತಹ ಮಹಾರಾಷ್ಟ್ರ ಗಡಿಯನ್ನು ಹೊಂದ್ಕೊಂಡಿರುವಂತಹ ಜಿಲ್ಲಾ ನಾಯಕರುಗಳು, ಅದು ಬಿ ಜೆ ಪಿಯವರಾಗಿರ್ಬೋದು, ಕಾಂಗ್ರೆಸ್ ಅವರಾಗಿರ್ಬೋದು, ಜೆ ಡಿ ಎಸ್ ನಾಯಕರುಗಳಾಗಿರ್ಬೋದು, ಶಾಸಕರು ಮತ್ತು ಮಾಜಿ ಶಾಸಕರು ಹಾಗೂ ಹಾಲಿ ಸಚಿವರು ಕೂಡ ಮೌನ ವಹಿಸಿರುವಂಥದ್ದು ಭಾಳಷ್ಟು ಪ್ರಶ್ನೆಗಳನ್ನು ಕ್ರಿಯೇಟ್ ಆಗೋದಕ್ಕೆ ಕಾರಣ ಆಗಿದೆ. ಅದರಲ್ಲೂ ಹೇಳಿ ಕೇಳಿ ಯಾವಾಗಲೂ ಕೂಡ ಸಮಸ್ಯೆ ಆಗ್ತಾ ಇರುವಂಥದ್ದು ಬೆಳಗಾವಿಯ ಗಡಿ ಭಾಗದಲ್ಲಿ. ಬೆಳಗಾವಿಯ ಬ ನಮ್ಮ ಬಸ್ಸುಗಳು ಹೋದಂಥ ಒಂದು ಸಂದರ್ಭದಲ್ಲಿ ಅದಕ್ಕೆ ಆ ಸಮಸ್ಯೆಯನ್ನು ಮಾಡುವಂಥದ್ದು, ಡ್ರೈವರ್ಗಳನ್ನು ಹೊಡೆದು ಕಳಿಸುವಂಥದ್ದು, ಕಂಡಕ್ಟರ್ಗಳ ಮೇಲೆ ಹಲ್ಲೆ ಮಾಡುವಂಥದ್ದು ಪದೇ ಪದೇ ಇದು ಪುನರಾವರ್ತನೆ ಆಗ್ತಿದ್ರು ನಮ್ಮ ನಾಯಕರುಗಳು ಮಾತ್ರ ಭಾಳಷ್ಟು ಮೌನಕ್ಕೆ ಶರಣಾಗಿದ್ದಾರೆ. ಅಂದರೆ ಇವ್ರಿಗೆ ಕನ್ನಡತನಕ್ಕಿಂತಲೂ ಕೂಡ ಇವ್ರಿಗೆ ಬರುವಂತಹ ವೋಟ್ ಬ್ಯಾಂಕ್ ಮೇಲೆ ಹೆಚ್ಚು ನೆಗ್ಯ ಇದ್ದಂತೆ ಕಾಣಿಸ್ತಾ ಇದೆ. ನಾವು ಬಹಿರಂಗವಾಗಿ ಎಂ ಎ ಎಸ್ ಪುಂಡಾಟಿಕೆಯನ್ನು ಪ್ರಶ್ನೆ ಮಾಡಿದ್ದೆ ಆದರೆ, ಎಂ ಎ ಎಸ್ ಅವ್ರಿಗೆ ವಾರ್ನ್ ಮಾಡಿದ್ದೆ ಆದರೆ, ಎಂ ಎ ಎಸ್ ನಾಯಕರುಗಳಿಗೆ ಎಚ್ಚರಿಕೆ ಕೊಟ್ಟಿದ್ದೆ ಆದರೆ ನಮಗೆ ಬರುವಂತಹ ಓಟುಗಳ ಮೇಲೆ ಅದು ಪರಿಣಾಮಗಳು ಆಗಬಹುದು. ಹೀಗಾಗಿ ಮುಂದೆ ಬರುವಂತಹ ಚುನಾವಣೆಗಳನ್ನು ಎದುರಿಸೋದು ಅಷ್ಟೊಂದು ಸುಲಭ ಅಲ್ಲ ಅನ್ನುವಂಥ ಒಂದು ಆತಂಕ ಆ ಭಾಗದ ನಾಯಕರುಗಳಿಗೆ ಇರುವಂಥದ್ದು. ಆದರೆ ನಾವು ಕೇಳ್ತಾ ಇರುವಂಥ ಗ್ಯಾರಂಟಿ ನ್ಯೂಸ್ ಕೇಳ್ತಾ ಇರುವಂಥ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ನಿಮ್ಮನ್ನು ಕನ್ನಡವನ್ನು ಕಟ್ಟಿ, ಕನ್ನಡವನ್ನು ಬೆಳೆಸಿ, ಕನ್ನಡವನ್ನು ಕನ್ನಡಕ್ಕೆ ನಿಮ್ಮ ಆದ್ಯತೆ ಇರಲಿ ಅನ್ನುವಂತಹ ಒಂದು ಪ್ರಶ್ನೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅದನ್ನು ಮರೆತು ನಿಮ್ಮ ವೋಟ್ ಬ್ಯಾಂಕ್ಗಾಗಿ, ನಿಮ್ಮ ಗೆಲುವಿಗಾಗಿ ಕೇವಲ ಅದೊಂದೇ ಕಾರಣಕ್ಕೋಸ್ಕರ ಕನ್ನಡವನ್ನು ಮರೆತು ಎಂ ಇ ಎಸ್ಗೆ ಜೈಕಾರ ಹಾಕೋದು ಬೇಡ, ಎಂ ಇ ಎಸ್ ಬಗ್ಗೆ ಮೃತಧೋರಣೆ ತೋರಿಸುವಂಥದ್ದು ಬೇಡ. ಅಲ್ಲಿರುವಂತಹ ಬೆಳಗಾವಿ ಸಚಿವರುಗಳಾಗಿರ್ಬೋದು, ಬಾಗಲಕೋಟೆ ಸಚಿವರುಗಳಾಗಿರ್ಬೋದು, ಬಿಜಾಪುರ ಸಚಿವರುಗಳಾಗಿರ್ಬೋದು, ಬೀದರ್ ಸಚಿವರುಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಎಲ್ಲರೂ ಕೂಡ ಕನ್ನಡತನಕ್ಕೆ ಧಕ್ಕೆ ಆದಂಥ ಒಂದು ಸಂದರ್ಭದಲ್ಲಿ, ಕನ್ನಡಿಗರ ಮೇಲೆ ಹಲ್ಲೆ ಆದಂಥ ಒಂದು ಸಂದರ್ಭದಲ್ಲಿ ಕಂಡ ತುಂಡವಾಗಿ ಅದನ್ನು ಪ್ರಶ್ನೆ ಮಾಡಿ, ಕಂಡ ತುಂಡವಾಗಿ ಎಂ ಎಸ್ ನಾಯಕರಿಗೆ ಎಚ್ಚರಿಕೆಯನ್ನು ಕೊಡುವಂತಹ ಒಂದು ಕೆಲಸ ನಿಮ್ಮಗಳಿಂದ ಆಗಬೇಕು. ಅದು ಪಕ್ಷಾತೀತವಾಗಿ ಬಿ ಜೆ ಪಿಯವರಾಗಲಿ, ಕಾಂಗ್ರೆಸ್ ಅವರಾಗಿರಲಿ, ಜೆ ಡಿ ಎಸ್ ಅವರಾಗಿರಲಿ, ಪಕ್ಷಾತೀತವಾಗಿ ಅದನ್ನು ಖಂಡಿಸುವಂಥ ಒಂದು ಕೆಲಸ ಆಗಬೇಕು. ಪದೇ ಪದೇ ಈ ರೀತಿ ಪುನರಾವರ್ತನೆ ಆಗೋದಕ್ಕೆ ಕಾರಣ ಅಲ್ಲಿನ ಜನರಲ್ಲ, ಎಂ ಇ ಎಸ್ ಅವರು ಈ ರೀತಿಯಾಗಿ ಪುಂಡಾಟಿಕೆ ಮೆರೆಯೋದಕ್ಕೆ ಕಾರಣ ರಾಜ್ಯ ರಾಜಕೀಯದಲ್ಲಿರುವಂತಹ ಮೂರು ಪಕ್ಷದ ಶಾಸಕರು ಹಾಗೂ ಸಚಿವರು ಹಾಗೂ ಮಾಜಿ ಸಚಿವರು. ನೀವು ಬಹಿರಂಗವಾಗಿ ಹೇಳಿಕೆಗಳನ್ನೇ ಕೊಡೋದಿಲ್ಲ, ಅವ್ರ ವಿರುದ್ಧ ಅವರ ನಾ ಅವರ ನಡೆಯನ್ನು ಪ್ರಶ್ನೆ ಮಾಡೋದಿಲ್ಲ. ಹೀಗಾಗಿ ಪದೇ ಪದೇ ಎಂ ಇ ಎಸ್ ಪುಂಡಾಟಿಕೆ ಮಾಡೋದಕ್ಕೆ ಕಾರಣ ಆಗ್ತಾ ಇದೆ. ಒಂದು ವೇಳೆ ನೀವು ಇದೇ ಧೋರಣೆಯನ್ನು ಮುಂದುವರಿಸಿದ್ದೆ ಆದರೆ ಮುಂದೆ ಬರುವಂತಹ ಚುನಾವಣೆಗಳಲ್ಲಿ ರಾಜ್ಯದ ಜನ, ನಿಮ್ಮ ಕ್ಷೇತ್ರಗಳ ಜನ ನಿಮಗೆ ಬುದ್ಧಿಯನ್ನು ಕಲಿಸುವಂಥ ಒಂದು ಕೆಲಸ ಆಗುತ್ತೆ. ಅದಕ್ಕೂ ಮೊದಲೇ ಎಚ್ಚೆತ್ತುಕೊಂಡು ಕನ್ನಡತನವನ್ನು ಉಳಿಸುವಂತಹ, ಕನ್ನಡಿಗರಿಗೆ ಅಪಮಾನ ಆದಾಗ ನಮಗೆ ಅಪಮಾನ ಆಯಿತು ಅನ್ನುವಂಥ ಒಂದು ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡಿ, ಸೂಕ್ತವಾದಂಥ ಒಂದು ಕ್ರಮಗಳನ್ನು ಕೈಗೊಳ್ಳಿ ಅನ್ನುವಂಥ ಒಂದು ಎಚ್ಚರಿಕೆಯ ಮಾತುಗಳನ್ನು ಗ್ಯಾರಂಟಿ ನ್ಯೂಸ್ ಮೂಲಕ ನಿಮಗೆ ಮನವರಿಕೆಯನ್ನು ಮಾಡಿಕೊಡ್ತಾ ಇದ್ವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.